ಅರೆ, ಮಾವನವರು ರಾಮನನ್ನು ಯಾರದ್ದೋ ಕೈಯಲ್ಲಿ ನೀಡಿದ್ದಾರಲ್ಲ, ಯಾರವರು? ಅಲ್ಲ, ಮಾವನವರೇಕೆ ನನ್ನನ್ನು ಇತ್ತ ಕಡೆ ಕಳುಹಿಸಿದರು? ನಾನು ಸರಿಯಾಗಿ ಕೇಳಿಸಿಕೊಂಡಿದ್ದೇನಲ್ಲ. ಇಲ್ಲಿ ಎಲ್ಲಮ್ಮ ನೋಡಿದರೆ ತಾನು ಕರೆದೇ ಇಲ್ಲ ಎನ್ನುತ್ತಿದ್ದಾಳೆ.
ನೀವೆಲ್ಲರೂ ನಮ್ಮ ಆರಾಧಕರು. ಅನವರತ ನಮ್ಮ ಧ್ಯಾನದಲ್ಲಿಯೇ ಕಾಲವನ್ನು ಕಳೆಯುವವರು. ನಿಮ್ಮ ಭಕ್ತಿಗೆ, ಆ ಶ್ರದ್ಧೆಗೆ ನೀವು ಪಾದಪೂಜೆ ಮಾಡುವುದಕ್ಕಿಂತಲೂ ಹೆಚ್ಚು ಶಕ್ತಿ ಇದೆ.
ನಮ್ಮ ಆರಾಧ್ಯ ಶ್ರೀಮನ್ ಮಹಾವಿಷ್ಣುವೇ ಭುವಿಯಲ್ಲಿ ಅವತರಿಸಿರುವಾಗ ಇವನನ್ನು ನೋಡಲು ನಾವು ಇಲ್ಲಿಗೆ ಬಾರದೇ ಇರುವುದಕ್ಕೆ ಸಾಧ್ಯವಾಗಲಿಲ್ಲ. ಅದಕ್ಕಾಗಿಯೇ ಇದೇ ಸುಸಂದರ್ಭವೆಂದು ಗ್ರಹಿಸಿ ಇಲ್ಲಿಗೆ ಬಂದೆವು.
ಮಾವನವರೇ.
ಉಧೋ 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 ರೇಣುಕಾ ಯಲ್ಲಮ್ಮ ಶ್ರೀ ರೇಣುಕಾ ಯಲ್ಲಮ್ಮ.